ಮಳೆ ಕೊರತೆಯಿಂದ ಬೆಳೆ ನಷ್ಟ ಮಾಡಿಕೊಂಡಿರುವ ರೈತರಿಗೆ ಹೆಕ್ಟೇರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಹಾಗೂ ವಿಮೆ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಚಳ್ಳಕೆರೆ ತಾಲೂಕು ಕಚೇರಿ ಎದುರು ರೈತ ಸಂಘದ ನೂರಾರು ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಜಿಲ್ಲಾಧ್ಯಕ್ಷ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಮಾತನಾಡಿ, ತಾಲೂಕಿನಲ್ಲಿ ಭೀಕರ ಬರಗಾಲದ ಪರಿಸ್ಥಿತಿ ಇದೆ. ಈಗಾಗಲೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಬರ ಅಧ್ಯಯನ ಸಮೀಕ್ಷೆ ನಡೆಸಿವೆ, ಬರಪೀಡಿತ ಪ್ರದೇಶವೆಂದು ಘೋಷಿಸಿವೆ. ಬೆಳೆ ಪರಿಹಾರ ಮತ್ತು ವಿಮೆಗಾಗಿ ರೈತ ಸಂಘಟನೆಗಳ ಮೂಲಕ ಹಲವು ಬಾರಿ ಮನವಿ ಸಲ್ಲಿಸಲಾಗಿದೆ ಅಂದರು. ಆದರೂ ಬೆಳೆ ಪರಿಹಾರ ಬಿಡುಗಡೆ ಮಾಡದೆ ರೈತ ವಿರೋಧಿಯಾಗಿ ಸರ್ಕಾರಗಳು ವರ್ತಿಸ್ತಾ ಇವೆ. ತಾಲೂಕು ಆಡಳಿತದಿಂದ ಹೊಲಗಳ ರಸ್ತೆ ಸಮಸ್ಯೆ ಸೇರಿ ಸರ್ವೆ ಸ್ಕೆಚ್, ನಕಾಶೆ ವಿತರಣೆಗೆ ಸ್ಪಂದನೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ಕಚೇರಿ ಕೆಲಸಕ್ಕೆ ಅಧಿಕಾರಿಗಳು ಸಕಾಲಕ್ಕೆ ಸರಿಯಾಗಿ ಹಾಜರಾಗ್ತಾ ಇಲ್ಲ. ಮೇಲಾಧಿಕಾರಿಗಳು ನಿರ್ಲಕ್ಷ್ಯ ತೋರುವ ಸಿಬ್ಬಂದಿ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು. ರೈತರಿಂದ ಬೆಳೆ ವಿಮೆ ಕಟ್ಟಿಸಿಕೊಂಡಿರುವ ಸರ್ಕಾರ ಈ ಕೂಡಲೇ ವಿಮೆ ಹಣ ಬಿಡುಗಡೆ ಮಾಡಿಸಬೇಕು ಅಂತ ಆಗ್ರಹಿಸಿದ್ರು. ಇನ್ನು ಬೇಸಿಗೆ ಪರಿಸ್ಥಿತಿಯಲ್ಲಿ ಎದುರಾಗುವ ಕುಡಿಯುವ ನೀರಿನ ಸಮಸ್ಯೆಗೆ ಹೆಚ್ಚಿನ ನಿಗಾ ವಹಿಸಬೇಕು. ಕೂಲಿ ಕಾರ್ಮಿಕರ ಕುಟುಂಬಗಳ ನಿರ್ವಹಣೆಗೆ ಖಾತ್ರಿ ಯೋಜನೆಯಡಿ ಬರಗಾಲ ಕಾಮಗಾರಿಗಳನ್ನು ಆರಂಭಿಸಬೇಕು ಅಂತ ಒತ್ತಾಯಿಸಿದ್ರು. ಅದಲ್ಲದೆ ತಹಶೀಲ್ದಾರ್ ರೆಹನ್ ಪಾಷಾ ಅವರಿಗೆ ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ರು. ಈ ವೇಳೆ ಬೆಳೆ ಮುಖಂಡರಾದ Kotrabasappa, Chandrashekar Naik, Mallasamudra Gangadhara, K Malleshappa, O T Thippeswamy, Manjunath, Ramanaik, Veeresh, Chandranna, Rajanna, S Manjunath, P Hiranna, Papaiah, Bommaiah ಸೇರಿದಂತೆ ಹಲವರು ಹಾಜರಿದ್ದರು. Mounesh Achar, N K S T V four, Challakere.
ಆಗಿರೋ ಕರ್ತವ್ಯ ರೈತರಿಗೆ ತೊಂದರೆ ಆಗುತ್ತೆ ಅಂದ್ರೆ ತನ್ನ ಕರ್ತವ್ಯನ ಅಲ್ಲಿ ಆಫೀಸ್ನಲ್ಲಿ ನಿಲ್ಲಿಸ್ಬಿಟ್ಟು ರೈತರ ಜಮೀನಲ್ಲಿ ಬಂದ್ಬಿಟ್ಟು ಅಕ್ಕಪಕ್ಕದ ರೈತರನ್ನ ಕೇಳಿ ದಾರಿ ಸಮಸ್ಯೆ ಬಗೆಹರಿಸಬೇಕಾಗಿರೋದು ತಾಲೂಕು ಆಡಳಿತದ ಜವಾಬ್ದಾರಿ.
ಎಲ್ಲ ಮುಗಿದ್ಮೇಲೆ ಫೋನ್ ಮಾಡ್ತೀರ್ರಿ ನೀವು.
ತಾಲೂಕು ಆಡಳಿತದ ಜವಾಬ್ದಾರಿ ಎಲ್ಲಿ ಸಿಗ್ತಾ ಇಲ್ಲ. ಯಾಕೆಂದ್ರೆ ಇವು ಮಂತ್ರಿಗಳೇ ಮಂಗಗಳು ಮಾತಾಡ್ದಂಗೆ ಮಾತಾಡ್ತಾ ಇದ್ದಾರೆ ಇವರು. ಅವ್ರಿಗೆ ಅಧಿಕಾರ ಸಿಕ್ಕಿರೋದೇ ದೊಡ್ಡ ಒಂದು ಇದಾಗ್ಬಿಟ್ಟತೆ. ಅದರಿಂದ ಇನ್ನು ಮುಂದೆ ಈ ದಾರಿ ಸಮಸ್ಯೆ ಆಯ್ತು, ರೈತರ ಸಮಸ್ಯೆ ಆಯ್ತು. ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಮೊನ್ನೆ ಮೀಟಿಂಗ್ ಕರೆದಿದ್ರು, ಅವ್ರು ಹೇಳ್ತಾ ಇದ್ದಾರೆ ಬೆಳೆ ಪರಿಹಾರ ಕೊಡ್ತೀವಿ ಕೊಡ್ತೀವಿ ಅಂತ. ಇದುವರೆಗೂ ಯಾವ ರೈತರಿಗೂ ಬೆಳೆ ಪರಿಹಾರ ಬಂದಿಲ್ಲ.
ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಭ್ರಷ್ಟಾಚಾರಕ್ಕೆ ಅಧಿಕಾರ ವರ್ಗದವರು ಒಂದು ಮುಖ, ರಾಜಕಾರಣಿಗಳು ಇನ್ನೊಂದು ಮುಖ. ಈ ಎರಡೂ ಮುಖಗಳು ಇಡೀ ಸಮಾಜವನ್ನು ಹಾಳು ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ತೊಡಗಿರ್ತಕ್ಕಂಥದ್ದು ಇಡೀ ಸಮಾಜಕ್ಕೆ ಇವತ್ತು ಕಾಣ್ತಾ ಇದೆ. ಆದ್ರೆ ಅದನ್ನು ಪ್ರತಿರೋಧಿಸ್ತಕ್ಕಂಥ ಒಂದು ಶಕ್ತಿ ನಮ್ಮ ಸಮಾಜಕ್ಕೆ ಬರಬೇಕಾಗಿದೆ ಬಂಧುಗಳೇ. ಅದು ರೈತ ಸಂಘದ ಮುಖಾಂತರ ಇಡೀ ಸಮಾಜಕ್ಕೆ ಆ ಶಕ್ತಿಯನ್ನ ನಾವು ತುಂಬುತ್ತೇವೆ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನ ನಾವು ಇವತ್ತು ಸಮ ಈ ಸಂದರ್ಭದಲ್ಲೇ ಮಾಡ್ತಾ ಇದ್ದೇವೆ ಬಂಧುಗಳೇ. ಇವತ್ತೇನೋ ನೂರು ಜನ ರೈತರು ಬಂದಿದ್ದೇವೆ. ಇದೇ ತಾಲೂಕು ಆಫೀಸ್ ಮುಂದೆ ಇದೇ ರೀತಿ ಆಡಳಿತ ಮಂಡಳಿ ಮುಂದುವರಿಯೋದು ಆದ್ರೆ ಲಕ್ಷ ಲಕ್ಷ ಜನ ಇದೇ ಚಳ್ಳಕೆರೆ ತಾಲೂಕು ಆಫೀಸ್ ಮುಂದೆ ರೈತರು ಸೇರ್ತಕ್ಕಂಥದ್ದೇ ನಮ್ಮ ಪರಿಪೂರ್ಣ ಪ್ರಾಮಾಣಿಕತೆಯ ವಾಗ್ದಾನ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.